ರಾಮನ ಗುಣಗಳನ್ನ ವಾಲ್ಮೀಕಿ ಮಹರ್ಷಿ ನಾರದರು ಹೇಳಿದಂತೆ ವಾಲ್ಮೀಕಿ ಮಹರ್ಷಿಗಳು ವರ್ಣನೆ ಮಾಡುತ್ತಾರೆ. ಓಂ ಸ್ವಸ್ತಿ.
ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸೀತಾಪದೇ ಶ್ರೀರಾಮಚಂದ್ರ ಸ್ವಾಮಿನ್ ಜ್ಯೋತಿಷ್ಯ ಶಾಸ್ತ್ರ ಪ್ರಿಯ ಜ್ಯೋತಿಷ್ಯ ಶಾಸ್ತ್ರ ಸೇವಾಂ ಅವಧಾರಯ.
ತ್ರಿದಶ ತ್ರಿಕೋಣ ಚತುರಶ್ರ ಸಪ್ತಮಾನ್ಯವಲೋಕಯಂತಿ ಚರಣಾಭಿವೃದ್ಧಿದಃ ರವಿಜಾಮರೇಢ್ಯರುಜಿರಾಹ ಪರೇಚಯೇ ಕ್ರಮಶೋ ಭವಂತಿ ಕಿಲ ವೀಕ್ಷಣೇದಿಕಾಃ. ಎಲ್ಲ ಗ್ರಹರು ತಾವಿರುವಂತಹ ರಾಶಿಯಿಂದ ತ್ರಿದಶ ಮೂರು ಮತ್ತು ಹತ್ತನೇ ಭಾವವನ್ನು ಪೂರ್ಣ ಕಾಲು ದೃಷ್ಟಿಯಿಂದಲೂ, ತಾವಿರುವಂತಹ ರಾಶಿಯಿಂದ ತ್ರಿಕೋಣ ಅಂತ ಹೇಳಿದ್ರೆ ಐದು ಮತ್ತು ಒಂಬತ್ತನೇ ಭಾವವನ್ನು ಅರ್ಧ ದೃಷ್ಟಿಯಿಂದಲೂ, ಚತುರಸ್ರ ಅಂತ ಹೇಳಿದ್ರೆ ನಾಲ್ಕು ಮತ್ತು ಒಂಬತ್ತು ಈ ಭಾವವನ್ನು ಮುಕ್ಕಾಲು ದೃಷ್ಟಿಯಿಂದಲೂ, ಸಪ್ತಮವನ್ನ ಪೂರ್ಣ ದೃಷ್ಟಿಯಿಂದಲೂ ನೋಡುತ್ತಾರೆ ಅಂತ ಜ್ಯೋತಿಷಾಸ್ತ್ರ ಹೇಳುತ್ತದೆ.
ತಪಸ್ವಾಧ್ಯಾಯ ತಪಸ್ವಾಧ್ಯಾಯ ತಪಸ್ವಿ ವಾಗ್ವಿದಾಂ ನಾರದಂ ಪರಿಪೃಚ್ಛ ವಾಲ್ಮೀಕಿರ್ಮುನಿಪುಂಗವಃ.
ಅದರಲ್ಲಿ ರವಿಜ ರವಿಯ ಮಗನಾಗಿರುವಂತಹ ಶನಿಯು ತ್ರಿದಶವನ್ನ ಮೂರು ಮತ್ತು ಹತ್ತನೇ ಭಾವವನ್ನ ಸಪ್ತಮದ ಹಾಗೆ ಪೂರ್ಣ ದೃಷ್ಟಿಯಿಂದಲೂ, ಆ ಗುರು ಗ್ರಹನು ತ್ರಿಕೋಣ ಐದು ಮತ್ತು ಒಂಬತ್ತನ್ನು ಸಪ್ತಮದ ಹಾಗೆ ಪೂರ್ಣ ದೃಷ್ಟಿ ವಿಶೇಷ ದೃಷ್ಟಿಯಿಂದಲೂ, ರುಧಿರ ಅಂತ ಹೇಳಿದರೆ ಕುಜಗ್ರಹನು ಚತುರಸ್ರ ನಾಲ್ಕು ಮತ್ತು ಒಂಬತ್ತನ್ನು ಸಪ್ತಮದ ಹಾಗೆ ಪೂರ್ಣ ದೃಷ್ಟಿಯಿಂದಲೂ ಕೂಡ ನೋಡುತ್ತಾನೆ ಅಂತ. ಸರ್ವೇಶ್ವರ ಕಾರಕನಾದ ಗುರು ಯಾವ ಭಾವವನ್ನು ನೋಡುತ್ತಾನೋ ಅವನು ಆ ಭಾವಕ್ಕೆ ಸಂಪೂರ್ಣವಾದ ಪುಷ್ಟಿಯನ್ನು ಕೊಡುತ್ತಾನೆ ಅಂತ ದೃಷ್ಟಿಯಲ್ಲಿ ದೃಷ್ಟಿಯಲ್ಲಿ ಹೇಳ್ತಾ ಇದ್ದಾರೆ. ಓಂ ಸ್ವಸ್ತಿ.
ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸೀತಾಪದೇ ಶ್ರೀರಾಮಚಂದ್ರ ಸ್ವಾಮಿನ್ ಅಷ್ಟಕ ಪ್ರಿಯ ಅಷ್ಟಕ ಸೇವಾಂ ಅವಧಾರಯ.
ಕರುಣೋನ್ಮುಖಂ.
ಓಂ ಸ್ವಸ್ತಿ. ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸೀತಾಪದೇ ಶ್ರೀರಾಮಚಂದ್ರ ಸ್ವಾಮಿನ್ ಸಂಗೀತ ಪ್ರಿಯ ಸಂಗೀತ ಶಾಸ್ತ್ರ ಸೇವಾಂ ಅವಧಾರಯ.
ಕಂದನು ಗೋವಿಂದ ಸುಂದರಿ ಆನಂದ
ಮಂದಿರಕ್ಕೆ ನಂದನ ಕಂದ ನಂದನ ಕಂದ ಬಂದನು ಗೋವಿಂದ ಸುಂದರ ಕರಾನಂದ ಕಂದರ ಗಂಭೀರ ಸುಂದರ ಕರಾನಂದ ಕಂದರ ಗಂಭೀರ ಇಂದೋದನೇರ ಮುಖಗಳಿಂದ ನೋಡಿದ ಇಂದೋದನೇರ ಮುಖಗಳಿಂದ ನೋಡಿದ ಅಂದ ಕುಸುಮಾಕರದಿಂದ ನುಡಿದ ಅಂದ ಕುಸುಮಾಕರದಿಂದ ನುಡಿದ ಬಂದನು ಗೋವಿಂದನೋ ಅರವಿಂದ ನಯನ ಅರವಿಂದ ನಯನ ಬಂದನು ಗೋವಿಂದ ಸುಂದರಿ ಆನಂದ ಸುಂದರಿಯ ಮಂದಿರಕ್ಕೆ ನಂದನ ಕಂದ ನಂದನ ಕಂದ. ಕಾರಣದಲ್ಲಿ ಬಲು ಜೀವನದಲ್ಲಿ ಕಾರಣದಲ್ಲಿ ಬಲು ಜೀವನದಲ್ಲಿ ವೇಣದವೋ ಕೂಡಿ ಹೋದವೋ ವೇಣದವೋ ಕೂಡಿ ಹೋದವೋ ಕಾರಣದಿವನು ಸೋಮ ಭಾರತಿತನು ಕಾರಣದಿವನು ಸೋಮ ಭಾರತಿತನು ಮಾಲಿನಿವನು ಗಾನ ಮಾಡುತ್ತಾ ಗಾನ ಮಾಡುತ್ತಾ ಬಂದನು ಗೋವಿಂದ ಸುಂದರಿಯಾನಂದ ಸುಂದರಿಯ ಮಂದಿರಕ್ಕೆ ನಂದನ ಕಂದ ನಂದನ ಕಂದ. ಓಡಿ ಬಂದರೋ ಬಲು ಬೇಡಿಕೊಂಡರೋ ಓಡಿ ಬಂದರೋ ಬಲು ಬೇಡಿಕೊಂಡರೋ ಯಾರು ಇಲ್ಲದರೋ ಅವರ ನೋಡಿ ನಡೆದರೋ ಯಾರು ಇಲ್ಲದರೋ ಅವರ ನೋಡಿ ನಡೆದರು ಮಾಡಿದ ಜಲ ವಾಸುದೇವ ವಿಠಲ ಮಾಡಿದ ಜಲ ವಾಸುದೇವ ವಿಠಲ ಮಾಡಿದ ಮಾಡಿದ ಗೋವಿಂದ ಗೋವಿಂದ ಬಂದನು ಗೋವಿಂದ ಸುಂದರಿಯಾನಂದ ಸುಂದರಿಯ ಮಂದಿರಕ್ಕೆ ನಂದನ ಕಂದ ನಂದನ ಕಂದ. ಬಂದನು ಗೋವಿಂದ ಸುಂದರಿಯಾನಂದ ಸುಂದರಿಯ ಮಂದಿರಕ್ಕೆ ನಂದನ ಕಂದ ನಂದನ ಕಂದ ನಂದನ ಕಂದ ನಂದನ ಕಂದ.
ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕ ಶ್ರೀ ಭಾರತೀ ರಮಣ ಮುಖ್ಯ ಪ್ರಣಾಂತರ್ಗತ ಸೀತಾಪದೇ ಶ್ರೀರಾಮಚಂದ್ರ ಸ್ವಾಮಿನ್ ವೇಣುನಾಥ ಪ್ರಿಯ ವೇಣುನಾಥ ಸೇವಾಂ ಅವಧಾರಯ.